ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಧರ್ಮಸ್ಥಳದಲ್ಲಿ ಚಿಕ್ಕಬಳ್ಳಾಪುರ ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರಗೌಡರವರ ನೇತೃತ್ವದಲ್ಲಿ ಪ್ರತಿಭಟನೆ. ಪವಿತ್ರ ಧಾರ್ಮಿಕ ಕ್ಷೇತ್ರ ಧರ್ಮಸ್ಥಳಕ್ಕೆ ಅಪಪ್ರಚಾರ ಮಾಡುತ್ತಿದ್ದಾರೆ ಎಂದು ಆರೋಪಿಸಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ವಿವಿಧ ತಾಲೂಕುಗಳಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಚಲೋ ಧರ್ಮಸ್ಥಳ ಜಾಥಾ ಮೂಲಕ ತೆರಳಿ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಪ್ರತಿಭಟನಾಕಾರರು ಮಾತನಾಡಿ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಹಿಂದೂಗಳ ಪವಿತ್ರ ಧಾರ್ಮಿಕ ಕ್ಷೇತ್ರವಾಗಿದ್ದು ಈ ಸ್ಥಳಕ್ಕೆ ಕಳಂಕ ತರುತ್ತಿದ್ದಾರೆ ಎಂದು ಆರೋಪಿಸಿದರಲ್ಲದೆ ತಪ್ಪಿತಸ್ಥರಿಗೆ ಶಿಕ್ಷೆಯಾಗಲಿ, ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ನಿಲ್ಲಿಸಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರ ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರಗೌಡ, ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಮುಖಂಡರಾದ ಜಿ ಎನ್ ವೇಣುಗೋಪಾಲ್, ಬಾಗೇಪಲ್ಲಿ ಕ್ಷೇತ್ರದ ಮುನಿರಾಜು, ಶಿಡ್ಲಘಟ್ಟ ಮಾಜಿ ಶಾಸಕರ ರಾಜಣ್ಣ ಸೇರಿದಂತೆ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲೆಯ ಹಾಗೂ ತಾಲೂಕುಗಳ ಪದಾಧಿಕಾರಿಗಳು ಭಾಗವಹಿಸಿದ್ದರು.
ಯಾವುದೇ ತನಿಖೆಗೂ ಎದುರೋರು ಅಲ್ಲ. ದೇವರ ಮೇಲೆ ವಿಶ್ವಾಸ ಇದೆ. ಇವತ್ತು ಇಡೀ ರಾಜ್ಯದಲ್ಲಿ ಅಥವಾ ಬೇರೆ ದೇಶ ಬೇರೆ ಕಡೆ ಕೂಡ ಯಾವುದಾದ್ರೂ ಒಂದು ಆಣೆ ಪ್ರಮಾಣ ಮಾಡಿದ್ರೆ ಅದಕ್ಕೆ ಹೆಸರು ಧರ್ಮಸ್ಥಳದ ಶ್ರೀ ಮಂಜುನಾಥ. ಸತ್ಯವನ್ನು ಮಾತಾಡಬೇಕು ಅಂತಂದ್ರೆ ಮಂಜುನಾಥ ಬೇಕು. ಯಾರಾದ್ರೂ ಸುಳ್ಳು ಹೇಳ್ಬೇಕು ಅಂತಂದ್ರೆ ಶ್ರೀ ಮಂಜುನಾಥನ ಹೆಸರು ಹೇಳಿದ್ರೆ ಯಾರು ಕೂಡ ಸುಳ್ಳು ಕೂಡ ಹೇಳಲ್ಲ. ಅಂತ ಶಕ್ತಿ ದೇವರ ಈ ಶಕ್ತಿ ಕ್ಷೇತ್ರದ ಬಗ್ಗೆ ನಡೀತಾ ಇರ್ತಕ್ಕಂಥ ಅಪಪ್ರಚಾರಕ್ಕೆ ಆ ಭಗವಂತ ತಿಲಾಂಜಲಿ ನೀಡಬೇಕು. ಇವತ್ತೆಲ್ಲ ನಮ್ಮ ಮುಖಂಡರ ನೇತೃತ್ವದಲ್ಲಿ ನಮ್ಮ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಮುಖಂಡರು, ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಾಗೇಪಲ್ಲಿ, ಶಿಡ್ಲಘಟ್ಟ, ಚಿಂತಾಮಣಿ, ಹೀಗೆ ಗೌರಿಬಿದನೂರಿನ ಕಾರ್ಯಕರ್ತರು ಕೂಡ ಇವತ್ತು ಬಂದಿದ್ದಾರೆ. ಅವರೆಲ್ಲ ಮುಖಂಡರ ಒಂದು ಆಶಯ ಒಂದೇ, ಶ್ರೀ ಮಂಜುನಾಥನ ಮುಂದೆ ನಾವೆಲ್ಲೂ ಕೂಡ ಪ್ರಾರ್ಥನೆಯನ್ನು ಮಾಡ್ತೇವೆ. ಯಾರು ಈ ಕಳಂಕ ತರಕ್ ಹೊರಟಿದ್ದಾರೆ, ದಯಮಾಡಿ ಅದನ್ನ ಸರಿ ಮಾಡ್ತಕ್ಕಂಥ, ಅವರಿಗೆ ಸರಿ ಬುದ್ಧಿಯನ್ನು ಕೊಡ್ತಕ್ಕಂಥ ಕೆಲಸವನ್ನ ಭಗವಂತ ಮಂಜುನಾಥ ಮಾಡ್ಬೇಕು ಅಂತಕ್ಕಂಥ ಪ್ರಾರ್ಥನೆ ಮಾಡಕ್ಕೆ ನಾವೆಲ್ಲ ಬಂದಿದ್ದೀವಿ. ಒಂದ್ ಕಡೆ ನಾವು ಪ್ರಾರ್ಥನೆಯನ್ನ ಮಾಡ್ತಾ, ಮತ್ತೊಂದ್ ಕಡೆ ಯಾರು ಹಿಂದೂ ಸಮಾಜದ ದೈವದ ಬಗ್ಗೆ ಇಲ್ಲ ಸಲ್ಲದ ಆರೋಪ ಮಾಡ್ತಿದ್ದಾರೆ ಅವ್ರಿಗೆ ಎಚ್ಚರಿಕೆಯನ್ನು ಕೊಡ್ತಕ್ಕಂಥ ಕೆಲಸಕ್ಕೂ ಕೂಡ ನಾವಿಲ್ಲಿ ಬಂದಿದ್ದೇವೆ. ಈ ಸನ್ನಿಧಾನದ ಮೂಲಕ ನಾನು ರಾಜ್ಯ ಸರ್ಕಾರಕ್ಕೂ ಕೂಡ ಒಂದು ವಿನಂತಿಯನ್ನು ಮಾಡ್ತೇನೆ. ಹಿಂದೂ ಶ್ರದ್ಧಾ ಕೇಂದ್ರ, ಧಾರ್ಮಿಕ ಕೇಂದ್ರ ಧರ್ಮಸ್ಥಳ. ಆ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡೋದನ್ನ ತಾವು ನಿಲ್ಲಿಸ್ಬೇಕು. ಯಾರೇ ತಪ್ಪಿತಸ್ಥರಾಗಿದ್ರು ಕೂಡ ಅವ್ರ ಮೇಲೆ ಕ್ರಮ ತಗೊಳ್ಳಿ. ಭಗವಂತನೇ ಆ ರೀತಿಯಾದಂತಹ ಕ್ರಮ ಜರುಗಿಸ್ತಕ್ಕಂಥ ಶಕ್ತಿ ದೇವರು ಮಂಜುನಾಥ ಸ್ವಾಮಿ. ನಮ್ಮ ವಿನಂತಿ ಇಷ್ಟೇ, ದಯವಿಟ್ಟು ದೈವಕ್ಕೆ ಮೋಸ ಮಾಡ್ತಕ್ಕಂಥ, ದೈವದ ಬಗ್ಗೆ ಅಪಪ್ರಚಾರ ಮಾಡ್ತಕ್ಕಂಥವ್ರ ಮೇಲೆ ತಾವು ಕಟ್ಟುನಿಟ್ಟಿನ ಕ್ರಮವನ್ನ ಸರ್ಕಾರ ತಗೊಳ್ಬೇಕು ಅಂತಕ್ಕಂಥ ಒಂದು ಆಗ್ರಹವನ್ನು ಮಾಡ್ತಾ ಬಂದಿರತಕ್ಕಂಥ ನಮ್ಮೆಲ್ಲ ಮುಖಂಡರಲ್ಲಿ ಒಂದು ವಿನಂತಿ. ಈಗ ನಿಮ್ಗೆಲ್ರಿಗೂ ಕೂಡ ರೂಮ್ ಅಲರ್ಟ್ ಆಗುತ್ತೆ, ನಾವೆಲ್ಲ ತಮ್ಮ ರೂಮ್ಗೆ ಹೋಗಿ ಎಲ್ರೂ ಕೂಡ ಫ್ರೆಶ್ ಅಪ್ ಆಗಿ ಎಲ್ರೂ ಸೇರಿ ಒಟ್ಟಾಗಿ ದರ್ಶನಕ್ಕೆ ಹೋಗೋಣ. ನಾವೆಲ್ಲ ನಮ್ಮ ನಮ್ಮ ರೂಮ್ಗೆ ಹೋಗಿ ಈಗಾಗಲೇ ಆರು ಮುಕ್ಕಾಲು ಆಗಿದೆ ಟೈಮ್.
ನಾವೊಂದು ಏಳುವರೆಗೆ ಎಲ್ಲ ಸೇರಿ ಒಟ್ಟಾಗಿ ದರ್ಶನಕ್ಕೆ ಹೋಗೋಣ. ದರ್ಶನದ ನಂತರ ಇಲ್ಲಿ ಭೋಜನವನ್ನು ಸೇವಿಸಿ ಮತ್ತು ವಾಸ್ತವ್ಯವನ್ನು ನೋಡಿ ಬೆಳಗ್ಗೆ ನಾವೆಲ್ಲರೂ ಕೂಡ ಮತ್ತೊಂದು ದರ್ಶನವನ್ನು ಮಾಡಿ ನಮ್ಮ ನಮ್ಮ ಕ್ಷೇತ್ರಗಳಿಗೆ ಹೋಗ್ತಕ್ಕಂಥ ಕೆಲಸ ಮಾಡೋಣ ಅಂತ ಹೇಳ್ತಾ, ತಾವೆಲ್ಲರೂ ಕೂಡ ಈಗಾಗಲೇ ತಮಗೆ ರೂಮ್ ವ್ಯವಸ್ಥೆಯನ್ನು ಮಾಡ್ತಾರೆ. ತಾವು ಹೋಗಿ ತಮ್ಮ ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆಗಿ ದೇವರ ದರ್ಶನಕ್ಕೆ ತಾವೆಲ್ಲರೂ ಕೂಡ ಇಲ್ಲಿ ಏಳುವರೆಗೆ ಬರಬೇಕು ಅಂತಕ್ಕಂಥ ವಿನಂತಿಯನ್ನ ಮಾಡ್ತೇನೆ. ನಮಸ್ಕಾರ.